ಸೊ ಪ್ರೆಸ್ ಗಣ್ಯಕ್ಕೆ ಸಂತೋಷ್ ಕಾರ್ಯಪ್ಪ ಅವರು managing committee member. North Alley, most of the press people we know, but I would appreciate if each and one of.
M Mahadevaswamy, A B B T.
Thank you. ನಮಸ್ತೆ ಸರ್.
Prakash Talia.
ನಮಸ್ತೆ ಪ್ರಕಾಶ್.
Mohammed.
That's all.
ನೋಡಿ ಈಗ.
ಬಹಳ ನಷ್ಟ ಆಗಿದೆ. ಎಷ್ಟು ನಷ್ಟ ಆಗಿದೆ ಇಡೀ ಕಂಟ್ರಿನಲ್ಲಿ ಅಂತ ಹೇಳಲಿಕ್ಕೆ ಕಷ್ಟ. ಆದರೆ ನಮ್ಮ ಮೈಸೂರಿನಲ್ಲಿ ಮಾರ್ಚ್ ಫಸ್ಟು ನಮ್ಮದು invitation cup race last day ಆಗಿತ್ತು. ಆ ನಂತರ fifteenth sixteenth complete race racing ಬಂದಾಯಿತು. ಇದಾದ ನಂತರ ಇಲ್ಲಿವರೆಗೆ ಅಪ್ರಾಕ್ಸಿಮೇಟಾಗಿ ಕ್ಯಾಲ್ಕುಲೇಟ್ ಮಾಡಿದ್ರೆ three to three and half crores loss ಆಗಿದೆ. ಡೈರೆಕ್ಟ್ ಲಾಸು, ಇಂಡೈರೆಕ್ಟ್ ಲಾಸು ಬೇಕಾದಷ್ಟಾಗಿದೆ. ಬಿಸ್ನೆಸ್ಸು, ರೇಸಿಂಗ್ ಪಬ್ಲಿಕ್ಕು ಪ್ರತಿಯೊಬ್ಬರು ನೋಡಿದ್ರೆ ಇಂಡೈರೆಕ್ಟ್ ಲಾಸು ಸಹ ಇನ್ನೂ ಹೆಚ್ಚಾಗಿದೆ, ಹೆಚ್ಚಿನ ಅಂಶ ಆಗಿದೆ.